ಸಾಂಬ ಜಯ ನಮ ಪಾರ್ವತೇಶ್ವರ ಮಹಾದೇವ್ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ ಜಯ. ಚನ್ನಬಸವ ಶಿವಾಚಾರ್ಯ ಮಹಾರಾಜ್ ಕಿ ಜಯ. ಅಭಿನವ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ ಜಯ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ. ಇವತ್ತಿನ ದಿವಸ ಶ್ರೀಮಠಕ್ಕೆ ಅಂದರೆ ಯಂಕಂಚಿ ಕುಂಟೋಜಿ ಹಿರೇಮಠದ ಪರಮ ಪೂಜ್ಯ ಶ್ರೀಗಳ ಒಂದು ಸನ್ನಿಧಾನಕ್ಕೆ ನಮ್ಮ ದೇವರ ಹಿಪ್ಪರಗಿ ಜನಪ್ರಿಯ ನೆಚ್ಚಿನ ಜನನಾಯಕರು, ಬಡವರ ಬಂಧು, ದೀನಬಂಧು, ಸದಾ ಎಡಬಿಡದೆ ಕ್ಷೇತ್ರದಲ್ಲಿ ಬಹಳ ಪರೋಪಕಾರ ರೂಪದಿಂದ ಪರೋಕ್ಷವಾಗಿ ಅಪರೋಕ್ಷವಾಗಿ ಬಹಳಷ್ಟು ಪರಿಶ್ರಮ ಪಟ್ಟು ಸಮಸ್ತ ದೇವರ ಹಿಪ್ಪರಗಿ ಮತಕ್ಷೇತ್ರದ ಎಲ್ಲ ಜನರ ಹೃದಯದಲ್ಲಿ ವಾಸವಾಗಿದ್ದು ಯಾವುದಕ್ಕೂ ಆಸೆ ಆಮಿಷ ಒಡ್ಡದೆ ಇಡೀ ನಮ್ಮ ಕ್ಷೇತ್ರದ ಜನ ನೆಚ್ಚಿನ ನಾಯಕ ಯಾರೇ ಈ ಕ್ಷೇತ್ರದಲ್ಲಿದ್ದರೆ ರಾಜುಗೌಡ ಕುದುರೆ ಸಾಲವಾಡಿ ಪಾಟೀಲ್ ರತ್ತ ಅವರು ಹೃದಯತ ಬಂದಂಥ ಆ ಮಾತ. ಅಂಥ ಜನನಾಯಕರು ಯಾವ ಸಂಪತ್ತ, ಬಂಗಾರ, ಬೆಳ್ಳಿ, ರೊಕ್ಕ, ರೂಪಾಯಿ, ಹೊಲ, ಮನೆ ಯಾವುದನ್ನು ಅಪೇಕ್ಷೆ ಪಡದೆ ಕೇವಲ ನನ್ನ ಆಸ್ತಿ ಜನರು, ನನ್ನ ಆಸ್ತಿ ಒಳ್ಳೆಯತನ, ನನ್ನ ಸಚ್ಚಾರಿತ್ರ್ಯ, ನನ್ನ ವಿಚಾರ, ನನ್ನ ನಡತೆ, ನಡೆದಂತೆ ನುಡಿಯುವುದೇ ಅವರ ಒಂದು ಹಕ್ಕು. ಅಂಥ ಒಂದು ನಿಯಮಾನುಗುಣವಾಗಿ ಸತತ ಎಡಬಿಡದೆ ಕ್ಷೇತ್ರದಲ್ಲಿ ಪ್ರಯತ್ನ ಮಾಡಿ ಸಮಸ್ತ ಜನರ ಹೃದಯವನ್ನು ಗೆದ್ದು ಬಹುಮತದಿಂದ, ಭಾರೀ ಬಹುಮತದಿಂದ ಇಪ್ಪತ್ತೊಂದು ಸಾವಿರ ಮತದಿಂದ ಘಟಾನುಘಟಿಗಳಿಗೆ ಸೋಲಿಸಿ ಈ ಭಾಗದ ಜನರು ನಮ್ಮ ಕ್ಷೇತ್ರ, ನಮ್ಮ ಜನತೆ, ನಮ್ಮ ಸಮಸ್ತ ಸಮಸ್ಯೆಗಳು ರೈತರದಾಗಿರಬಹುದು, ಇನ್ನಿತರ ಯಾರದೇ ಆಗಿರಬಹುದು, ಸರ್ವರ ಒಂದು ಅಭಿವೃದ್ಧಿ ಆತದತ್ತ ತಿಳ್ಕೊಂಡು ಇವತ್ತು ನಮ್ಮ ಸನ್ಮಾನ್ಯ ಶ್ರೀ ರಾಜುಗೌಡ ಪಾಟೀಲ್ ಕುದುರೆ ಸಾಲುವಡೆಯರಿಗೆ ಬಹಳ ಬಹುಮತದಿಂದ ದೇವರ ಹಿಪ್ಪರಗಿ ಶಾಸಕರನ್ನಾಗಿ ಮಾಡಿ ಇವತ್ತ ಎಲ್ಲ ಜನರು ಅವ್ರಿಗೆ ಆಶೀರ್ವಾದ ಮಾಡಿ ಇವತ್ತು ಗೌಡರು ಇವತ್ತು ಆದೊಂದೇ ಕ್ಷೇತ್ರ ಅಲ್ಲ, ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಕಡೆ ಎಲ್ಲ ಪೂಜ್ಯರ, ಎಲ್ಲ ಸಂತರ, ಎಲ್ಲ ಸಾಧುರ, ಎಲ್ಲ ಗುರು ಹಿರಿಯರ ಒಂದು ಕೃಪೆಯನ್ನು ಪಡಿಬೇಕು ಅಂತ ಅವತ್ತು ಅಧಿಕಾರ ಇದ್ದಾಗನು ಅಟ್ಟೆ ಆಧಾರ, ಅಧಿಕಾರ ಇಲ್ದಾಗನು ಅಟ್ಟೆ ಆಧಾರ, ಸದಾ ಎಡಬಿಡದೆ ನಿರಂತರವಾಗಿ ಮೊನ್ನೆ ಜಾತ್ರೆಗೆ ಯಂಕಂಚಿ ಮಠಕ್ಕೆ ಅಪ್ಪಾಜಿಯವರು ಗೌಡ್ರಿ ದಯಮಾಡಿಸ್ಲಿಕ್ಕೆ ಕೇಳಿದಾಗ ಕಾರಣಾಂತರಗಳಿಂದ ಆಗಲಿಲ್ಲ ಅಂದರೂ ಕೂಡ ಇವತ್ತ ಸಂಪೂರ್ಣ ಮನಸ್ಪೂರ್ವಕವಾಗಿ ನನಗೆ ಶ್ರೀಗುರುಗಳ ಒಂದು ರಕ್ಷೆ ಆಶೀರ್ವಾದ ಬಹಳ ಪ್ರಮುಖ ಅಂತ ತಿಳಿದು ಪರಮ ಪೂಜ್ಯರ ಒಂದು ಶ್ರೀಮಠಕ್ಕೆ ಸನ್ಮಾನ ಶ್ರೀ ಸನ್ಮಾನ್ಯ ಶ್ರೀ ರಾಜುಗೌಡ ಪಾಟೀಲರು ಭಯಭಕ್ತಿಯಿಂದ ಪ್ರೀತಿ ಶ್ರದ್ಧೆಯಿಂದ ಶ್ರೀಗುರು ಸನ್ನಿಧಾನಕ್ಕೆ ಬಂದು ರುದ್ರಮುನಿ ಮಹಾಸ್ವಾಮಿಗಳ ಒಂದು ಕೃಪೆಗೆ ಪಾತ್ರರಾಗಿ ಇವತ್ತು ಶ್ರೀಮಠಕ್ಕೆ ಬಹಳ ಎಲ್ಲಿಲ್ಲದ ಆನಂದ, ಶ್ರೀಗಳಿಗೂ ಆನಂದ, ಯಂಕಂಚಿ ಗ್ರಾಮದ ಸದ್ಭಕ್ತರಿಗೂ ಆನಂದ. ಪರಮ ಪೂಜ್ಯ ಅಪ್ಪಾಜಿ ಅವರ ಒಂದು ಸನ್ನಿಧಾನಕ್ಕೆ ಆಗಮಿಸಿದ್ದಾರೆ. ಅಂತ ನಮ್ಮ ದೇವರಿಪ್ರಿ ಕ್ಷ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ರಾಜುಗೌಡ ಪಾಟೀಲರಿಗೆ ಸಮಸ್ತ ಈ ಗ್ರಾಮದ ಪರವಾಗಿ, ಶ್ರೀಮಠದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅಪ್ಪಾಜಿಯವರು ಇಂಥ ನಾಯಕರು, ಇಂಥ ಯುವಕರು, ಇಂಥ ಮುತ್ಸದ್ದಿಗಳು, ಇಂಥ ಒಂದು ಕರುಣಾ ಗುಣವುಳ್ಳಂಥವ್ರು ಸದಾ ಅಧಿಕಾರದಾಗಿರ್ಲಿ ಅಂತ ಹೇಳಿ ಯಂಕಂಚಿ ಹಿರೇಮಠದ ಕುಂಟೋಜಿ ಮಠದ ತಪಸ್ವಿಗಳು, ಅನುಭಾವಿಗಳು, ಭಕ್ತರ ಸಲುವಾಗಿ ಮಠದ ಸಲುವಾಗಿ ಹಗಲಿರುಳು ಪರಿಶ್ರಮಿಸುವಂಥ ಪರಮ ಪೂಜ್ಯರ ಆ ಸನ್ಮಾನ್ಯ ಶ್ರೀ ರಾಜೂಗೌಡ ಪಾಟೀಲರಿಗೆ ಸತ್ಕಾರವನ್ನು ನೀಡಿ ಆಶೀರ್ವದಿಸಲಿದ್ದಾರೆ. ಆ ಶಾಸಕರು ಆ ಸತ್ಕಾರವನ್ನು ಸ್ವೀಕರಿಸಬೇಕು. ಅವರು ಸದ್ಗುರುಗಳ ಕೃಪೆಗೆ ಸದಾ ಪಾತ್ರರಾಗಬೇಕು. ಶ್ರೀಮಠದ ಸಲುವಾಗಿ ದುಡಿಬೇಕು, ಜನರ ಸಲುವಾಗಿ ದುಡಿಬೇಕಂತ ಶಾಸಕರಲ್ಲಿ ನಾನು ಪ್ರೀತಿಯಿಂದ ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಸದ್ಗುರುನಾಥ ಮಹಾರಾಜ್ ಕಿ, ಅಭಿನವ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ, ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ನಾಥ್ ಮಹಾರಾಜ್ ಕಿ ಜೈ, ರಾಜರಾಜೇಶ್ವರಿ ಮಾತಾ ಕಿ ಜೈ. ಇನ್ನೊಂದಪ್ಪ, ಹೆಚ್ಚು ಚಿಂತೆ ಗುರುಗಳಿಗೆಲ್ಲ, ತಾಯಿಗಿದ್ದಡ್ ಚಿಂತೆ ಅಪ್ಪಗಿರುದಿಲ್ಲ. ತಾಯಿ ಜಾಯ್ಕ್ ಮಾಡ್ತಾಳ, ಗುರು ತಾಯಿ ಅಂತ ಕರೆದಾರ, ಪರಮಾತ್ಮ ಅಪ್ಪತ್ ಕರೆದಾರ.
ಮನಸ್ಸಿಂದ ಬಂದ್ರೆ ಪಕ್ಕಾ ಸಿಗ್ತೈತಿ.
ಹ್ಮ್.